ಊಟ ರೆಡಿ ಅಂತ ಹೇಳೋದಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿ ಬಂದಿದ್ದಾರೆ. ಈಗಾಗಲೇ ಒಂದ್ಸಲಿ ಬಂದು ಇಲ್ಲಿ ಅಡುಗೆ ಮಾಡಿದ್ದಾರೆ, ಮತ್ತೊಂದೇ ಮತ್ತೊಂದ್ಸಲಿ ಬಂದು ಒಂದು ಅಡುಗೆ ಹೇಳ್ಕೊಡಿ ಅಂತ ಹೇಳಿದ್ದೆ. ಹಾಗಾಗಿ ಪ್ರೀತಿಯಿಂದ ಬಂದಿದ್ದಾರೆ. ಅವರು ಇವತ್ತು ನನಗೊಂದು ಸ್ಪೆಷಲ್ ಅಡುಗೆ ಹೇಳ್ಕೊಡ್ತಾರೆ. ಏನು ಅಂತ ಅವ್ರನ್ನೇ ಕೇಳ್ಬೋಣ. ತಡ ಮಾಡೋದು ಬೇಡ, ಕರೆದ್ಬಿಡ್ತೀನಿ. Ladies and gentlemen, please welcome Sheela. ನಮಸ್ಕಾರ. ಬರಬೇಕು ಬರಬೇಕು.
ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ನಾನು ಸಖತ್ತಾಗಿದ್ದೀನಿ, ಬಹಳ ಖುಷಿ ಆಯ್ತು. ನೀವು ಈಗಾಗಲೇ ಒಂದು ಅಡುಗೆ ಹೇಳ್ಕೊಟ್ರಿ ನನಗೆ, ಇನ್ನೊಂದು ಅಡುಗೆ ಹೇಳ್ಕೊಡ್ಬೇಕು ಅಂತ ಕೇಳಿದ ತಕ್ಷಣ ಪ್ರೀತಿಯಿಂದ ಬಂದಿದ್ದೀರಾ. Thank you so much. ಏನು ಅಡುಗೆ ಹೇಳ್ಕೊಡ್ತೀರಾ ಇವತ್ತು ನನಗೆ?
ಸರ್ ಇವತ್ತು ಅಕ್ಕಿ ಕಿಚಡಿ ಅಂತ.
ಅಕ್ಕಿ ಕಿಚಡಿ. ಹಾ,
ಎಲ್ಲರೂ ದಾಲು ದಾಲಲ್ಲಿ ಕಿಚಡಿ ಮಾಡ್ತಾರೆ, ದಾಲ್ ಕಿಚಡಿ ಮಾಡ್ತಾರೆ.
ಹ್ಮ್,
ನಾನು ಸ್ಪೆಷಲ್ ಆಗಿ ಅಕ್ಕಿ ಕಿಚಡಿ, ಅದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ರಸ ಮಾಡ್ತಿದ್ದೀನಿ ಸರ್.
ಕಾಯಿ ರಸ.
ಕಾಯಿ ಹಾಲು ಅಂತಲೂ ಕರೀತಾರೆ.
ಹೌದಾ?
ಹಾಂ ಸರ್.
ಇದೇನೋ ವಿಶೇಷ ಇದೆ. ಬನ್ನಿ ಈ ಕಡೆ ಬನ್ನಿ. ಈ ಕಡೆ ನಾನು ಹಾ ರುಬ್ಬೋದು ಕುಟ್ಟೋದೆಲ್ಲ ನನ್ನ ಕೆಲಸ ಆಸ್ ಯೂಶುವಲ್, ಮಿಕ್ಕಿದೆಲ್ಲ ನಿಮ್ಮ ಕೆಲಸ.
ಅಕ್ಕಿ ಕಿಚಡಿ ಕಾಯಿ ರಸ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಅರ್ಧ ಕಪ್ ತೆಂಗಿನಕಾಯಿ ತುರಿ, ಹಸಿ ಶುಂಠಿ ಸ್ವಲ್ಪ, ಆರು ಎಸಳು ಬೆಳ್ಳುಳ್ಳಿ, ನಾಲ್ಕು ಗುಂಟೂರು ಮೆಣಸಿನಕಾಯಿ, ಆರು ಬ್ಯಾಡಗಿ ಮೆಣಸಿನಕಾಯಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಕಾಳು ಮೆಣಸು, ಸ್ವಲ್ಪ ಅರಿಶಿಣ, ಸ್ವಲ್ಪ ನೀರು ಹಾಕಿ ತರಿ ತರಿ ಆಗುವಂತೆ ರುಬ್ಬಿಕೊಳ್ಳಿ. ಕುಕ್ಕರ್ಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಸಾಸಿವೆ ಹಾಕಿ ಸಿಡಿಸಿ. ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಕಪ್ ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಾಕಿ ಬಾಡಿಸಿ. ನಂತರ ರುಬ್ಬಿಟ್ಟ ಮಸಾಲೆಯ ಮಿಶ್ರಣ ಹಾಕಿ ಚೆನ್ನಾಗಿ ಬಾಡಿಸಿ. ಎರಡು ಕಪ್ ಅಕ್ಕಿ ಹಾಕಿ ಒಂದು ಅಕ್ಕಿ ಅಳತೆಗೆ ಎರಡು ಕಪ್ ನೀರಿನ ಹಾಗೆ ಅಳತೆ ಮಾಡಿ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಕುದಿಸಿ. ಚೆನ್ನಾಗಿ ಕುದಿ ಬಂದಾಗ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ತುಪ್ಪ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಕುದಿ ಬಂದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ ಮೂರರಿಂದ ನಾಲ್ಕು ವಿಸಿಲ್ ಕೂಗಲು ಬಿಡಿ. ಈಗ ಕಾಯಿ ರಸ ಮಾಡಲು ಒಂದು ಪಾತ್ರೆಯಲ್ಲಿ ಒಂದು ಕಪ್ ಬೆಲ್ಲ ಹಾಕಿ ಅದು ಮುಳುಗುವಷ್ಟು ನೀರನ್ನು ಸೇರಿಸಿ ಬೆಲ್ಲವನ್ನು ಕರಗಲು ಇಡಿ. ಮಿಕ್ಸಿ ಜಾರಿಗೆ ಒಂದೂವರೆ ಕಪ್ ತೆಂಗಿನಕಾಯಿ ತುರಿ, ಆರು ಬಾದಾಮಿ, ಆರು ಗೋಡಂಬಿ, ಒಂದು ಚಮಚ ಗಸಗಸೆ ನೆನೆಸಿಟ್ಟಿದ್ದು ಮತ್ತು ಎರಡು ಹಸಿರು ಏಲಕ್ಕಿ, ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿ ಈ ಮಿಶ್ರಣವನ್ನು ಒಂದು ಪಾತ್ರೆಗೆ ವರ್ಗಾಯಿಸಿ. ಅದರ ಜೊತೆ ಕುದ್ದು ಕರಗಿದ ಬೆಲ್ಲದ ನೀರನ್ನು ಶೋಧಿಸಿ ಹಾಕಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿ. ಕುಕ್ಕರ್ ಕೂಗಿ ಕೂಲ್ ಆದ ಮೇಲೆ ಬೆಂದ ಅಕ್ಕಿ ಕಿಚಡಿಯನ್ನು ಒಮ್ಮೆ ಮಿಕ್ಸ್ ಮಾಡಿ. ಈ ರುಚಿ ರುಚಿಯಾದ ಅಕ್ಕಿ ಕಿಚಡಿಗೆ ಬೊಂಬಾಟಾದ ಜೋಡಿ ಕಾಯಿ ರಸ ಎರಡನ್ನು ಹೊಟ್ಟೆ ತುಂಬಾ ತಿಂದು ತೃಪ್ತಿಯಿಂದ ತೇಗಿ.
ಸರ್ ನೋಡಿ, ಟೇಸ್ಟ್ ಮಾಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ.
ಅಬ್ಬಾ, ನನ್ನ ಡೈಲಾಗ್ ನನಗೇನೆ. ನನಗೆ ಇಲ್ಲಿ ವಿಶೇಷ ಅನಿಸಿದ್ದು ಇದು ಈ ಸ್ವೀಟ್ಗೂ ಇದಕ್ಕೂ ಏನು ಕಾಂಬಿನೇಷನ್ ಅಂತ.
ಅದೇ ಚೆನ್ನಾಗಿರುತ್ತೆ ಸರ್. ಎಲ್ಲರೂ ಇಲ್ಲ ಅಂದರೆ ಮೊಸರು ಬಜ್ಜಿ ಮಾಡ್ತಾರೆ, ಬೇರೆ ಏನಾದ್ರು ಕಿಚಡಿ ಅಂದ್ರೇ ಆ ಥರ ಮಾಡ್ತಾರೆ.
ಹ್ಮ್
ಬಟ್ ಇದು ಡಿಫ್ರೆಂಟಾಗಿರುತ್ತೆ, ಹೆಲ್ತ್ಗೂ ಒಳ್ಳೇದು.
ಹ್ಮ್
ಅದು ಗಸಗಸೆ, ಬಾದಾಮಿ, ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿದೆ. ಎರೆ ಎದೆ ಉರಿ ಬರೋದಿಲ್ಲ ಅದರಿಂದ. ಒಣಮೆಣ್ಸಿನ್ಕಾಯಿ ಅಂದಿದ ತಕ್ಷಣ ಕೆಲವರು ಇಷ್ಟಪಡೋದಿಲ್ಲ. ಈ ಥರ ಎರಡು ಕಾಂಬಿನೇಷನ್ ಆಗಿ ಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ.
ಇದು ತುಂಬಾ ಚೆನ್ನಾಗಿದೆ ಇದು.
ಹಾಗೇನೂ ಬೇಕಾದ್ರೆ ತಿನ್ಬೋದು ಸರ್.
ಹ್ಮ್
ಸ್ವೀಟ್ ಇಷ್ಟಪಡದೇ ಇರೋರು ಹೀಗೆ ಹಂಗೆ ತಿನ್ಬೋದು. ಸ್ವೀಟ್ ಜೊತೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಬಿಸಿ ಆಯಿತು.
ಹ್ಮ್ ಬಿಸಿ, ಅದಕ್ಕೆ ಕುಡಿದಿದ್ದು. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಗಸಗಸೆ ಪಾಯಸದ ಜೊತೆಗೆ ಇದು ತಿಂತಾ ಇರೋದು.
ಕಿಚಡಿ.
ಹ್ಮ್
ಇದೇನಂದ್ರೆ ಬಿಸಿನಲ್ಲೇ ತಿನ್ಬೇಕು ಸರ್, ತಣ್ಣಗಾದ್ಮೇಲೆ ತಿಂದ್ರೆ ಅಷ್ಟು ರುಚಿ ಇರಲ್ಲ, ಬಿಸಿ ಬಿಸಿನೇ ತಿನ್ಬೇಕು.
ಚೆನ್ನಾಗಿದೆ ಕಾಂಬಿನೇಷನ್ ಒಂಥರ. ಹ್ಮ್ ಲವ್ಲಿ, ಸಖತ್ತಾಗಿದೆ.